ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿ ಕಿಚ್ಚು ಭುಗಿಲೆದ್ದಿದೆ. ಜಾತಿ ಜನಗಣತಿಗೆ ಕೆಲವು ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಜಾತಿ ಸಮೀಕ್ಷೆ ವಿಚಾರದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. cm siddaramaiah ವಿರುದ್ಧ ಕೆಲವು ಸಚಿವರು ಆಕ್ರೋಶವನ್ನ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿದ್ರು. ಸಿಎಂ ಎದುರೇ ಟೇಬಲ್ ಕುಟ್ಟಿ ರೋಷಾಗ್ನಿಯನ್ನ ವ್ಯಕ್ತಪಡಿಸಿದ್ರು. ಸಚಿವರ ನಡೆಗೆ ಬೇಸತ್ತು ಸಿದ್ದರಾಮಯ್ಯ ಎದ್ದು ಓಡಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹೆಚ್ಚುವರಿ ಮುನ್ನೂರ ಮೂವತ್ತೊಂದು ಜಾತಿಗಳು ಹೆಂಗ್ ಸೇರ್ಪಡೆ ಆಯಿತು ಅಂತ ಹಲವು ಮುಖಂಡರು ಆಕ್ರೋಶ ಭರಿತರಾಗಿ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜಾತಿ ಜನಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ಒಳಗೇನೆ ಸಚಿವರುಗಳು ಕೆಂಡಾಮಂಡಲರಾಗಿದ್ದಾರೆ. ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ, ಇದು ಮಾಡ್ತಾ ಇರುವಂತಹ ರೀತಿ ಅಂತ ಕೆಂಡಾಮಂಡಲರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ವಿರುದ್ಧ ಹಲವು ಸಚಿವರು ನಿನ್ನೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ವಿರುದ್ಧವೇ ಟೇಬಲ್ ಕುಟ್ಟಿ ರೋಷಾಗ್ನಿಯನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವರ ನಡೆಗೆ ಬೇಸತ್ತು ಸಿದ್ದರಾಮಯ್ಯ ಎದ್ದು ಓಡಾಡಬೇಕಾಯಿತು. ಇನ್ನು ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳನ್ನ ಸೇರಿಸಿದ್ದು ಯಾಕೆ, ಯಾರೋ ಬಂದು ಏನೋ ಹೇಳಿದ್ರು ಅಂತ ಸೇರಿಸ್ಬಿಡ್ತೀರಾ ಅಂತ ಸಿಎಂ ಸಿದ್ದರಾಮಯ್ಯಗೆ ಕೆಲವು ಸಚಿವರುಗಳು ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ಸಿಎಂ ಮುಂದೆ ಸಚಿವರಾದ ಖಂಡ್ರೆ, ಎಂಬಿ ಪಾಟೀಲ್ ಕಿಡಿಕಿಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುಮ್ಮನೆ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಸಚಿವರುಗಳೇ ಸಿಎಂ ಎದುರು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾಮಾಜಿಕ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಮಾಡ್ತೀವಿ ಅಂತ ಹೊರಟ್ರಿ, ಹಾಗೆ ಆಗಬೇಕಾಗಿತ್ತು. ಅದ್ರ ಬದಲಾಗಿ ಬರೀ ಜಾತಿ ಸಮೀಕ್ಷೆ ಆಗ್ತಾ ಇದ್ದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದ್ರಿಂದ ಅಂತ ಸಚಿವರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡ್ಯಾಮೇಜ್ ಆಗ್ತಾ ಇದೆ, ಹಾಗಾಗಿ ಈ ಸಮೀಕ್ಷೆ ಅಗತ್ಯ ಇತ್ತ ಅಂತ ಕೂಡ ಕೇಳಿದ್ದಾರಂತೆ ಸಚಿವರುಗಳು. ಕ್ಯಾಬಿನೆಟ್ನಲ್ಲಿ ಡಿಸಿಎಂ ಹಾಗೂ ಕೆಲವು ಸಚಿವರು ಸಾಲು ಸಾಲು ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಇಡೀ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ ಇದು ಮುಳುವಾಗ್ತಾ ಇದೆ, ಇದನ್ನ ಈ ರೀತಿನಲ್ಲಿ ಮಾಡಬೇಕಾಗಿತ್ತಾ ಅನ್ನುವಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Eshwar Khandre, M B Patil, D C M D K Shivakumar ಸೇರಿದಂತೆ ಅನೇಕರು ಈ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಇದು ಒಂದ್ ರೀತಿನಲ್ಲಿ cm siddaramaiah ಅವರಿಗೆ ಬಹಳ ದೊಡ್ಡ ಮುಖಭಂಗ ಕೂಡ ಹೌದು. ಜೊತೆಗೆ ಇದರ ಉದ್ದೇಶ ಏನು? ಇಡೀ ಜಾತಿ ಗಣತಿ ಎರಡ್ ಎರಡನೇ ಸಾರಿ ವೀಕ್ಷಕರ ಇದು ಮಾಡ್ತಾ ಇರುವಂತದ್ದು. ಒಂದ್ಸಾರಿ ಇದನ್ನ ಮಾಡಿ ಮತ್ತೆ ಅದು ಸರಿ ಇಲ್ಲ ಅಂತಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ ಅಂತಾಗಿ ಮತ್ತೆ ಮರು ಜಾತಿ ಗಣತಿ ಮಾಡ್ತೀವಿ ಅಂತ ಮಾಡಿ ಈಗ ಸಿದ್ದರಾಮಯ್ಯನವರು ಮತ್ತೆ ಮುಖಭಂಗ ಎದುರಿಸ್ತಾ ಇರೋದು. ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿ ಕಿಚ್ಚು ಭುಗಿಲೆದ್ದಿದೆ. ಜಾತಿ ಜನಗಣತಿಗೆ ಕೆಲವು ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಜಾತಿ ಸಮೀಕ್ಷೆ ವಿಚಾರದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. cm siddaramaiah ವಿರುದ್ಧ ಕೆಲವು ಸಚಿವರು ಆಕ್ರೋಶವನ್ನ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿದ್ರು. ಸಿಎಂ ಎದುರೇ ಟೇಬಲ್ ಕುಟ್ಟಿ ರೋಷಾಗ್ನಿಯನ್ನ ವ್ಯಕ್ತಪಡಿಸಿದ್ರು. ಸಚಿವರ ನಡೆಗೆ ಬೇಸತ್ತು ಸಿದ್ದರಾಮಯ್ಯ ಎದ್ದು ಓಡಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹೆಚ್ಚುವರಿ ಮುನ್ನೂರ ಮೂವತ್ತೊಂದು ಜಾತಿಗಳು ಹೆಂಗ್ ಸೇರ್ಪಡೆ ಆಯಿತು ಅಂತ ಹಲವು ಮುಖಂಡರು ಆಕ್ರೋಶ ಭರಿತರಾಗಿ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜಾತಿ ಜನಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ಒಳಗೇನೆ ಸಚಿವರುಗಳು ಕೆಂಡಾಮಂಡಲರಾಗಿದ್ದಾರೆ. ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ, ಇದು ಮಾಡ್ತಾ ಇರುವಂತಹ ರೀತಿ ಅಂತ ಕೆಂಡಾಮಂಡಲರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ವಿರುದ್ಧ ಹಲವು ಸಚಿವರು ನಿನ್ನೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ವಿರುದ್ಧವೇ ಟೇಬಲ್ ಕುಟ್ಟಿ ರೋಷಾಗ್ನಿಯನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವರ ನಡೆಗೆ ಬೇಸತ್ತು ಸಿದ್ದರಾಮಯ್ಯ ಎದ್ದು ಓಡಾಡಬೇಕಾಯಿತು. ಇನ್ನು ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳನ್ನ ಸೇರಿಸಿದ್ದು ಯಾಕೆ? ಯಾರೋ ಬಂದು ಏನೋ ಹೇಳಿದ್ರು ಅಂತ ಸೇರ್ಸ್ಬಿಡ್ತೀರಾ ಅಂತ ಸಿಎಂ ಸಿದ್ದರಾಮಯ್ಯಗೆ ಕೆಲವು ಸಚಿವರುಗಳು ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ಸಿಎಂ ಮುಂದೆ ಸಚಿವರಾದ ಖಂಡ್ರೆ, ಎಂಬಿ ಪಾಟೀಲ್ ಕಿಡಿಕಿಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುಮ್ಮನೆ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಸಚಿವರುಗಳೇ ಸಿಎಂ ಎದುರು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾಮಾಜಿಕ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಮಾಡ್ತೀವಿ ಅಂತ ಹೊರಟ್ರಿ, ಹಾಗೆ ಆಗಬೇಕಾಗಿತ್ತು. ಅದ್ರ ಬದಲಾಗಿ ಬರೀ ಜಾತಿ ಸಮೀಕ್ಷೆ ಆಗ್ತಾ ಇದ್ದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತಾ ಇದರಿಂದ ಅಂತ ಸಚಿವರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡ್ಯಾಮೇಜ್ ಆಗ್ತಾ ಇದೆ, ಹಾಗಾಗಿ ಈ ಸಮೀಕ್ಷೆ ಅಗತ್ಯ ಇತ್ತ ಅಂತ ಕೂಡ ಕೇಳಿದ್ದಾರಂತೆ ಸಚಿವರುಗಳು. ಕ್ಯಾಬಿನೆಟ್ನಲ್ಲಿ ಡಿಸಿಎಂ ಹಾಗೂ ಕೆಲವು ಸಚಿವರು ಸಾಲು ಸಾಲು ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಇಡೀ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ ಇದು ಮುಳುವಾಗ್ತಾ ಇದೆ, ಇದನ್ನ ಈ ರೀತಿನಲ್ಲಿ ಮಾಡಬೇಕಾಗಿತ್ತಾ ಅನ್ನುವಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Eshwar Khandre, M B Patil, D C M D K Shivakumar ಸೇರಿದಂತೆ ಅನೇಕರು ಈ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಇದು ಒಂದ್ ರೀತಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಮುಖಭಂಗ ಕೂಡ ಹೌದು. ಜೊತೆಗೆ ಇದರ ಉದ್ದೇಶ ಏನು? ಇಡೀ ಜಾತಿ ಗಣತಿ ಎರಡನೇ ಎರಡನೇ ಸಾರಿ ವೀಕ್ಷಕರ ಇದು ಮಾಡ್ತಾ ಇರುವಂತದ್ದು. ಒಂದ್ಸಾರಿ ಇದನ್ನ ಮಾಡಿ ಮತ್ತೆ ಅದು ಸರಿ ಇಲ್ಲ ಅಂತಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ ಅಂತಾಗಿ ಮತ್ತೆ ಮರು ಜಾತಿ ಗಣತಿ ಮಾಡ್ತೀವಿ ಅಂತ ಮಾಡಿ ಈಗ ಸಿದ್ದರಾಮಯ್ಯನವರು ಮತ್ತೆ ಮುಖಭಂಗ ಎದುರಿಸ್ತಾ ಇರೋದು. ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿ ಕಿಚ್ಚು ಭುಗಿಲೆದ್ದಿದೆ. ಜಾತಿ ಜನಗಣತಿಗೆ ಕೆಲವು ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಜಾತಿ ಸಮೀಕ್ಷೆ ವಿಚಾರದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೆಲವು ಸಚಿವರು ಆಕ್ರೋಶವನ್ನ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿದ್ರು. ಸಿಎಂ ಎದುರೇ ಟೇಬಲ್ ಕುಟ್ಟಿ ರೋಷಾಗ್ನಿಯನ್ನ ವ್ಯಕ್ತಪಡಿಸಿದ್ರು. ಸಚಿವರ ನಡೆಗೆ ಬೇಸತ್ತು ಸಿದ್ದರಾಮಯ್ಯ ಎದ್ದು ಓಡಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹೆಚ್ಚುವರಿ ಮುನ್ನೂರ ಮೂವತ್ತೊಂದು ಜಾತಿಗಳು ಹೆಂಗ್ ಸೇರ್ಪಡೆ ಆಯಿತು ಅಂತ ಹಲವು ಮುಖಂಡರು ಆಕ್ರೋಶ ಭರಿತರಾಗಿ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಜಾತಿ ಜನಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ಒಳಗೇನೆ ಸಚಿವರುಗಳು ಕೆಂಡಾಮಂಡಲರಾಗಿದ್ದಾರೆ. ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ, ಇದು ಮಾಡ್ತಾ ಇರುವಂತಹ ರೀತಿ ಅಂತ ಕೆಂಡಾಮಂಡಲರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ವಿರುದ್ಧ ಹಲವು ಸಚಿವರು ನಿನ್ನೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ವಿರುದ್ಧವೇ ಟೇಬಲ್ ಕುಟ್ಟಿ ರೋಷಾಗ್ನಿಯನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವರ ನಡೆಗೆ ಬೇಸತ್ತು ಸಿದ್ದರಾಮಯ್ಯ ಎದ್ದು ಓಡಾಡಬೇಕಾಯಿತು. ಇನ್ನು ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳನ್ನ ಸೇರಿಸಿದ್ದು ಯಾಕೆ? ಯಾರೋ ಬಂದು ಏನೋ ಹೇಳಿದ್ರು ಅಂತ ಸೇರಿಸ್ಬಿಡ್ತೀರಾ ಅಂತ ಸಿಎಂ ಸಿದ್ದರಾಮಯ್ಯಗೆ ಕೆಲವು ಸಚಿವರುಗಳು ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ಸಿಎಂ ಮುಂದೆ ಸಚಿವರಾದ ಖಂಡ್ರೆ, ಎಂಬಿ ಪಾಟೀಲ್ ಕಿಡಿಕಿಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುಮ್ಮನೆ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಸಚಿವರುಗಳೇ ಸಿಎಂ ಎದುರು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾಮಾಜಿಕ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಮಾಡ್ತೀವಿ ಅಂತ ಹೊರಟ್ರಿ, ಹಾಗೆ ಆಗಬೇಕಾಗಿತ್ತು. ಅದ್ರ ಬದಲಾಗಿ ಬರೀ ಜಾತಿ ಸಮೀಕ್ಷೆ ಆಗ್ತಾ ಇದ್ದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದ್ರಿಂದ ಅಂತ ಸಚಿವರುಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡ್ಯಾಮೇಜ್ ಆಗ್ತಾ ಇದೆ, ಹಾಗಾಗಿ ಈ ಸಮೀಕ್ಷೆ ಅಗತ್ಯ ಇತ್ತ ಅಂತ ಕೂಡ ಕೇಳಿದ್ದಾರಂತೆ ಸಚಿವರುಗಳು. ಕ್ಯಾಬಿನೆಟ್ನಲ್ಲಿ ಡಿಸಿಎಂ ಹಾಗೂ ಕೆಲವು ಸಚಿವರು ಸಾಲು ಸಾಲು ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಇಡೀ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ ಇದು ಮುಳುವಾಗ್ತಾ ಇದೆ, ಇದನ್ನ ಈ ರೀತಿನಲ್ಲಿ ಮಾಡಬೇಕಾಗಿತ್ತಾ ಅನ್ನುವಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Eshwar Khandre, M B Patil, D C M D K Shivakumar ಸೇರಿದಂತೆ ಅನೇಕರು ಈ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಇದು ಒಂದ್ ರೀತಿನಲ್ಲಿ cm siddaramaiah ಅವರಿಗೆ ಬಹಳ ದೊಡ್ಡ ಮುಖಭಂಗ ಕೂಡ ಹೌದು. ಜೊತೆಗೆ ಇದರ ಉದ್ದೇಶ ಏನು? ಇಡೀ ಜಾತಿ ಗಣತಿ ಎರಡ್ ಎರಡನೇ ಸಾರಿ ವೀಕ್ಷಕರ ಇದು ಮಾಡ್ತಾ ಇರುವಂತದ್ದು. ಒಂದ್ಸಾರಿ ಇದನ್ನ ಮಾಡಿ ಮತ್ತೆ ಅದು ಸರಿ ಇಲ್ಲ ಅಂತಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ ಅಂತಾಗಿ ಮತ್ತೆ ಮರು ಜಾತಿ ಗಣತಿ ಮಾಡ್ತೀವಿ ಅಂತ ಮಾಡಿ ಈಗ ಸಿದ್ದರಾಮಯ್ಯನವರು ಮತ್ತೆ ಮುಖಭಂಗ ಎದುರಿಸ್ತಾ ಇರೋದು.